ಪ್ರತಿದಿನ ಪಾತ್ರೆ ತೊಳೆಯುವ ಪ್ರತಿಯೊಬ್ಬ ಮಹಿಳೆಯೂ ಈ ವಿಡಿಯೋವನ್ನು ತಪ್ಪದೇ ನೋಡಬೇಕು, ಇಲ್ಲದಿದ್ದರೆ ಬಹಳಷ್ಟು ನಷ್ಟವಾಗುತ್ತದೆ. ಈ ವಿಡಿಯೋದ ಶೀರ್ಷಿಕೆಯನ್ನು ನೋಡಿ ಅನೇಕರು ಪಾತ್ರೆ ತೊಳೆಯುವ ಬಗ್ಗೆಯೂ ವಿಡಿಯೋ ಇದೆಯೇ, ಇದರಲ್ಲಿ ಏನಿದೆ ಎಂದು ಅಂದುಕೊಂಡಿರಬಹುದು. ಆದರೆ ನಮ್ಮ ಹಣೆಬರಹವನ್ನು ಬದಲಾಯಿಸುವ ಶಕ್ತಿ, ನಮ್ಮ ಮನೆಯನ್ನು ಸಂತೋಷವಾಗಿಡುವ ಶಕ್ತಿ ನಮ್ಮ ಅಡುಗೆಮನೆಯ ಆಶೀರ್ವಾದದ ಬಳಿಯೇ ಅಡಗಿದೆ. ಅಂದರೆ ನೀವು ನಂಬುತ್ತೀರಾ? ಹೌದು, ಇದು ಖಂಡಿತಾ ನಿಜ. ನಮ್ಮ ಪುರಾಣಗಳು ಮತ್ತು ನಮ್ಮ ಹಿರಿಯರು ಹೇಳಿದ ಮಾತುಗಳ ಪ್ರಕಾರ ಪಾತ್ರೆ ತೊಳೆಯುವುದು ಕೇವಲ ಒಂದು ಮನೆಯ ಕೆಲಸವಲ್ಲ, ಅದು ನಮ್ಮ ಮನೆಯ ಆಶೀರ್ವಾದಕ್ಕೆ ಸಂಬಂಧಿಸಿದ ಒಂದು ರಹಸ್ಯ. ಈ ವಿಡಿಯೋದಲ್ಲಿ ನಾವು ಲಕ್ಷ್ಮೀದೇವಿಗೂ ಮತ್ತು ಪಾತ್ರೆ ತೊಳೆಯುವುದಕ್ಕೂ ಇರುವ ಸಂಬಂಧವೇನು, ಅನೇಕರು ಮಾಡುವ ತಪ್ಪುಗಳಿಂದ ಕುಟುಂಬಕ್ಕೆ ಯಾವ ರೀತಿಯ ಕಷ್ಟಗಳು ಬರುತ್ತವೆ, ಮುಖ್ಯವಾಗಿ ಮನೆಯ ಯಜಮಾನನ ಆರೋಗ್ಯ ಏಕೆ ಹಾಳಾಗುತ್ತದೆ ಎಂಬ ವಿಷಯಗಳನ್ನು ಬಹಳ ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋಗೆ ಹೋಗುವ ಮೊದಲು ನಿಮ್ಮೆಲ್ಲರಿಗೂ ಒಂದು ಸಣ್ಣ ಮನವಿ. ನಮ್ಮ ಸನಾತನ ಧರ್ಮದಲ್ಲಿನ ಇಂತಹ ಉತ್ತಮ ವಿಷಯಗಳು ಹತ್ತು ಜನರಿಗೆ ತಿಳಿಯಬೇಕಾದರೆ ನಿಮ್ಮ ಪ್ರೋತ್ಸಾಹ ನನಗೆ ಬಹಳ ಅವಶ್ಯಕ. ಆದ್ದರಿಂದ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಲ್ಲದೆ ಈ ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ನೀವು ಮಾಡುವ ಆ ಒಂದು ಲೈಕ್ ಒಳ್ಳೆಯ ವಿಷಯವನ್ನು ಇನ್ನಷ್ಟು ಮಹಿಳೆಯರಿಗೆ ತಲುಪುವಂತೆ ಮಾಡುತ್ತದೆ. ಅಲ್ಲದೆ ಕಾಮೆಂಟ್ ವಿಭಾಗದಲ್ಲಿ ಎಲ್ಲರೂ ಶ್ರೀಮಾತ್ರೇ ನಮಃ ಎಂದು ಕಾಮೆಂಟ್ ಮಾಡಿ. ತಾಯಿಯ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಯಾವಾಗಲೂ ಇರಲಿ ಎಂದು ಮನಸಾರೆ ಪ್ರಾರ್ಥಿಸೋಣ. ಇನ್ನು ಮುಖ್ಯ ವಿಷಯಕ್ಕೆ ಬಂದರೆ, ಸ್ತ್ರೀಯನ್ನು ಗೃಹಲಕ್ಷ್ಮಿ ಎಂದು ಕರೆಯುತ್ತೇವೆ. ಅಂದರೆ ಮನೆಗೆ ಲಕ್ಷ್ಮೀ ದೇವಿಯಂತೆ ಎಂದು ಅರ್ಥ. ಒಂದು ಮನೆ ಸ್ವರ್ಗದಂತಿರಬೇಕೇ ಅಥವಾ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಬೇಕೇ ಎಂಬುದು ಆ ಮನೆಯ ಗೃಹಿಣಿಯ ನಡವಳಿಕೆ ಮತ್ತು ಅವಳ ಅಭ್ಯಾಸಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಮಹಿಳೆಯರು ಅನೇಕ ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ಅಡುಗೆ ಮಾಡುವುದು, ಮಕ್ಕಳನ್ನು ನೋಡಿಕೊಳ್ಳುವುದು, ಮನೆಯನ್ನು ಸ್ವಚ್ಛಗೊಳಿಸುವುದು, ಹೀಗೆ ಅನೇಕ ಜವಾಬ್ದಾರಿಗಳು ಇರುತ್ತವೆ. ಆದರೆ ಅನೇಕ ಮಹಿಳೆಯರಿಗೆ ಅಡುಗೆ ಮಾಡುವ ಬಗ್ಗೆ ಇರುವ ಶ್ರದ್ಧೆ ಅಡುಗೆ ಮಾಡಿದ ನಂತರ ಪಾತ್ರೆಗಳನ್ನು ತೊಳೆಯುವ ಬಗ್ಗೆ ಇರುವುದಿಲ್ಲ. ಅಡುಗೆಯನ್ನು ಬಹಳ ಇಷ್ಟಪಟ್ಟು ಮಾಡುತ್ತಾರೆ. ಆದರೆ ಪಾತ್ರೆ ತೊಳೆಯುವುದು ಎಂದರೆ ಅದೊಂದು ದೊಡ್ಡ ಹೊರೆ, ಒಂದು ಶಿಕ್ಷೆ ಎಂದು ಭಾವಿಸುತ್ತಿರುತ್ತಾರೆ. ಈ ದಿನಗಳಲ್ಲಿ ಬದಲಾಗುತ್ತಿರುವ ಜೀವನಶೈಲಿಯಿಂದಾಗಿ ಅಥವಾ ಉದ್ಯೋಗಗಳಿಂದ ಬರುವ ಆಯಾಸದಿಂದಾಗಿ ಅಥವಾ ಸ್ವಲ್ಪ ಸೋಮಾರಿತನದಿಂದಾಗಿ ಅನೇಕ ಮಹಿಳೆಯರು ಪಾತ್ರೆಗಳನ್ನು ಆಗಿಂದಾಗ್ಗೆ ತೊಳೆಯುವುದನ್ನು ನಿಲ್ಲಿಸಿದ್ದಾರೆ. ಕೆಲವರು ಎರಡು ದಿನಗಳಿಗೊಮ್ಮೆ, ಇನ್ನು ಕೆಲವರು ಮೂರು ದಿನಗಳಿಗೊಮ್ಮೆ, ಮತ್ತೆ ಕೆಲವರು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಎಲ್ಲಾ ಪಾತ್ರೆಗಳನ್ನು ಒಟ್ಟಿಗೆ ರಾಶಿ ಹಾಕಿ ಮರುದಿನ ಕೆಲಸದವರು ಬಂದ ನಂತರ ತೊಳೆಯೋಣ ಎಂದು ಬಿಟ್ಟುಬಿಡುತ್ತಾರೆ. ಆದರೆ ನಿಮ್ಗೆ ಗೊತ್ತಾ, ಹೀಗೆ ಪಾತ್ರೆಗಳನ್ನು ರಾಶಿ ಹಾಕಿ ಇಡುವುದು ಎಂದರೆ ದಾರಿದ್ರ್ಯವನ್ನು ನಾವೇ ಆಹ್ವಾನಿಸಿ ಪೀತ ಹಾಕಿ ಕೂರಿಸಿದಂತೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಅಡುಗೆಮನೆ ಅನ್ನಪೂರ್ಣೇಶ್ವರಿ ನೆಲೆಸಿರುವ ಪವಿತ್ರ ದೇವಾಲಯ.
ನಾವು ದೇವರನ್ನು ಎಷ್ಟು ಶುಭ್ರವಾಗಿ ಇಡುತ್ತೇವೆಯೋ ಅಡುಗೆಮನೆಯನ್ನು ಅಷ್ಟೇ ಪವಿತ್ರವಾಗಿ ಇಡಬೇಕು. ಲಕ್ಷ್ಮೀದೇವಿ ಎಲ್ಲಿ ನೆಲೆಸುತ್ತಾಳೆ? ಎಲ್ಲಿ ಶುಚಿತ್ವವಿರುತ್ತದೆಯೋ, ಎಲ್ಲಿ ಸುಗಂಧ ಹರಡುತ್ತದೆಯೋ, ಎಲ್ಲಿ ಕಳೆಕಟ್ಟುತ್ತದೆಯೋ ಅಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನೆಲೆಸುತ್ತಾಳೆ. ಇದಕ್ಕೆ ಸಂಪೂರ್ಣ ವಿರುದ್ಧ ದಾರಿದ್ರ್ಯ ದೇವತೆ ಅಥವಾ ಜ್ಯೇಷ್ಠಾದೇವಿ. ಎಲ್ಲಿ ಎಂಜಲು ಪಾತ್ರೆಗಳು ರಾಶಿ ಬೀಳುತ್ತವೆಯೋ, ಎಲ್ಲಿ ದುರ್ವಾಸನೆ ಬರುತ್ತದೆಯೋ, ಎಲ್ಲಿ ಸೋಮಾರಿತನವಿರುತ್ತದೆಯೋ ಅಲ್ಲಿ ಜ್ಯೇಷ್ಠಾದೇವಿ ಪ್ರವೇಶಿಸುತ್ತಾಳೆ. ನಾವು ರಾತ್ರಿ ಎಂಜಲು ಪಾತ್ರೆಗಳನ್ನು ಸಿಂಕ್ನಲ್ಲಿ ಹಾಗೆಯೇ ಬಿಟ್ಟು ಮಲಗಿದರೆ, ಆ ರಾತ್ರಿ ಸಂಚರಿಸುವ ಲಕ್ಷ್ಮೀದೇವಿ ನಮ್ಮ ಅಡುಗೆಮನೆಗೆ ಬರಲು ಬಯಸಿದಾಗ ಅಶುಚಿತ್ವವನ್ನು ನೋಡಿ ಹಿಂದಿರುಗಿ ಹೋಗುತ್ತಾಳೆ. ಆ ಜಾಗಕ್ಕೆ ದಾರಿದ್ರ್ಯ ಬಂದು ಸೇರುತ್ತದೆ. ಅದಕ್ಕಾಗಿಯೇ ಹಿರಿಯರು ಹೇಳುತ್ತಾರೆ, ರಾತ್ರಿ ಮನೆಯನ್ನು ಹಾಗೆಯೇ ಬಿಡಬಾರದು, ಆದರೆ ಅಡುಗೆಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು ಎಂದು. ಇಪ್ಪತ್ಮೂರು ದಿನಗಳಿಗೊಮ್ಮೆ ಪಾತ್ರೆಗಳನ್ನು ತೊಳೆಯುವುದರಿಂದ ಆಗುವ ದೊಡ್ಡ ಅರ್ಥವೇನು? ಅಂದರೆ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಅದು ಕೇವಲ ಮಾತುಗಳಲ್ಲ, ಶಾಸ್ತ್ರ ಹೇಳಿದ ಸತ್ಯ. ಎಂಜಲು ರಾಹು ಮತ್ತು ಶನಿಗೆ ಸಂಬಂಧಿಸಿದೆ ಎಂದು ಹೇಳಲಾಗುತ್ತದೆ. ಎಂಜಲು ಪಾತ್ರೆಗಳು ಹೆಚ್ಚು ಸಮಯ ಮನೆಯಲ್ಲಿ ಇದ್ದಾಗ ಆ ಮನೆಯಿಂದ ನಕಾರಾತ್ಮಕ ಶಕ್ತಿ ಅಥವಾ ಪ್ರತಿಕೂಲ ಶಕ್ತಿ ಹೊರಬರುತ್ತದೆ. ಈ ಪರಿಣಾಮ ನೇರವಾಗಿ ಆತನ ಯಜಮಾನನ ಮೇಲೆ, ಅಂದರೆ ನಿಮ್ಮ ಗಂಡನ ಮೇಲೆ ಬೀಳುತ್ತದೆ. ಹೆಂಡತಿ ಮಾಡುವ ಸಣ್ಣಪುಟ್ಟ ತಪ್ಪುಗಳು ಅವನ ಬೆಳವಣಿಗೆಯನ್ನು ನಿಲ್ಲಿಸುತ್ತವೆ ಎಂದು ಅನೇಕ ನೀತಿಗಳಲ್ಲಿಯೂ ಇದೆ. ಎಂಜಲು ಪಾತ್ರೆಗಳು ಸಂಗ್ರಹವಾಗಿರುವ ಮನೆಯಲ್ಲಿ ಯಾವುದೇ ಯುವಕನಿಗೆ ಆಗಾಗ್ಗೆ ಅನಾರೋಗ್ಯ ಸಮಸ್ಯೆಗಳು ಬರುವುದು, ಮಾಡುತ್ತಿರುವ ಕೆಲಸಗಳಲ್ಲಿ ಕಿರಿಕಿರಿಗಳು ಬರುವುದು, ವ್ಯಾಪಾರದಲ್ಲಿ ನಷ್ಟಗಳು ಬರುವುದು, ಎಷ್ಟೇ ಕಷ್ಟಪಟ್ಟರೂ ಕೈಗೆ ಹಣ ಸಿಗದಿರುವುದು ಇತ್ಯಾದಿ ನಡೆಯುತ್ತಿರುತ್ತದೆ. ಅನೇಕ ಜನರು ಅಂದುಕೊಳ್ಳುತ್ತಿರುತ್ತಾರೆ, ನನ್ನ ಗಂಡ ತುಂಬಾ ಕಷ್ಟಪಡುತ್ತಾರೆ, ಆದರೆ ಅವರು ನಮಗೆ ಒಗ್ಗಿಕೊಳ್ಳುತ್ತಿಲ್ಲ, ಸಾಲಗಳು ಹೆಚ್ಚಾಗುತ್ತಿವೆ, ಆರೋಗ್ಯ ಸುಧಾರಿಸುತ್ತಿಲ್ಲ, ದುಃಖಪಡುತ್ತಿರುತ್ತಾರೆ. ಅದಕ್ಕೆ ಕಾರಣ ಹೊರಗೆ ಎಲ್ಲೋ ಇರುವುದಿಲ್ಲ, ನಿಮ್ಮ ಅಡುಗೆಮನೆಯ ಸಿಂಕ್ನಲ್ಲಿರುವ ಆ ಎಂಜಲು ಪಾತ್ರೆಗಳ ರೂಪದಲ್ಲಿಯೇ ಇರಬಹುದು. ಎಂಟಿ ಮಾಲೀಕರು ಆರೋಗ್ಯವಾಗಿದ್ದರೆ ಮಾತ್ರ ಕುಟುಂಬ ನಿಲ್ಲುತ್ತದೆ. ಅಂತಹ ಮಾಲೀಕರ ಪ್ರಾಣಕ್ಕೆ ಅಪಾಯ ತರುವ ಅಭ್ಯಾಸವನ್ನು ನಾವು ಬದಲಾಯಿಸದಿದ್ದರೆ ಹೇಗೆ? ಇದು ಬಹಳ ಪಾಪ ಕೂಡ ಹೌದು, ದೇವಿಯನ್ನು ಅವಮಾನಿಸಿದಂತೆ ಆಗುತ್ತದೆ. ಅಷ್ಟೇ ಅಲ್ಲದೆ ವಿಜ್ಞಾನದ ಪ್ರಕಾರ ನೋಡಿದರೂ ಇದು ಬಹಳ ಅಪಾಯಕಾರಿ. ನಾವು ತಿಂದ ಆಹಾರ ಪಾತ್ರೆಗಳಿಗೆ ಅಂಟಿಕೊಂಡಿರುತ್ತದೆ. ಅವುಗಳನ್ನು ಗಂಟೆಗಳ ಕಾಲ, ದಿನಗಳ ಕಾಲ ತೊಳೆಯದೇ ಇಟ್ಟರೆ ಆಹಾರ ಕೊಳೆಯಲು ಪ್ರಾರಂಭಿಸುತ್ತದೆ. ಅದರಿಂದ ಅಪಾಯಕಾರಿ ಬ್ಯಾಕ್ಟೀರಿಯಾ, ಫಂಗಸ್ ಉತ್ಪತ್ತಿಯಾಗುತ್ತವೆ. ಮುಖ್ಯವಾಗಿ ರಾತ್ರಿ ಹೊತ್ತು ಜಿರಳೆಗಳು, ಇಲಿಗಳು, ಇತರ ಕೀಟಗಳು ಆಹಾರಕ್ಕಾಗಿ ಹೊರಗೆ ಬರುತ್ತವೆ. ಮನುಷ್ಯನು ಪಾತ್ರೆಗಳನ್ನು ಹಾಗೆಯೇ ಬಿಟ್ಟರೆ ಅವುಗಳಿಗೆ ಔತಣಕೂಟ ನೀಡಿದಂತೆ. ಆ ಜಿರಳೆಗಳು ಆ ಪಾತ್ರೆಗಳ ಮೇಲೆ ತಿರುಗಾಡುತ್ತಾ ಮಲಮೂತ್ರ ವಿಸರ್ಜನೆ ಮಾಡುತ್ತವೆ. ಕಣ್ಣಿಗೆ ಕಾಣದ ಎಷ್ಟೋ ಕ್ರಿಮಿಗಳು ನೆಲದ ಮೇಲೆ ಸೇರುತ್ತವೆ. ಮರುದಿನ ನಾವು ಅವುಗಳನ್ನು ತೊಳೆದರೂ ಕೂಡ ಒಮ್ಮೊಮ್ಮೆ ಆ ಕ್ರಿಮಿಗಳು ಸಂಪೂರ್ಣವಾಗಿ ಹೋಗದಿರಬಹುದು. ಆ ಪಾತ್ರೆಯಲ್ಲಿಯೇ ನಾವು ಮತ್ತೆ ಅಡುಗೆ ಮಾಡಿ ತಿನ್ನುತ್ತೇವೆ. ಇದರಿಂದ ಟೈಫಾಯಿಡ್, ಕಾಲರಾ, ಹೊಟ್ಟೆನೋವು, ವಾಂತಿ ಮುಂತಾದ ರೋಗಗಳು ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬ ಸದಸ್ಯರಿಗೆ ಬರುತ್ತವೆ. ಅಂದರೆ ನಮ್ಮ ಕೈಯಾರೆ ನಮ್ಮ ಕುಟುಂಬದ ಆರೋಗ್ಯವನ್ನು ನಾವೇ ಹಾಳು ಮಾಡುತ್ತಿದ್ದೇವೆ ಎಂದರ್ಥ. ಆದ್ದರಿಂದ ಈ ಪಾಪದಿಂದ, ಈ ದಾರಿದ್ರ್ಯದಿಂದ ಹೊರಬರಬೇಕೆಂದರೆ ನಾವು ಮಾಡಬೇಕಾಗಿರುವುದು ಒಂದೇ: ಪ್ರತಿದಿನ ಪ್ರತಿ ಊಟದ ನಂತರ ಪಾತ್ರೆ ತೊಳೆಯುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ನಮಗೆ ಸಮಯ ಸಿಗುತ್ತಿಲ್ಲ, ಕಚೇರಿಯಿಂದ ಬರುವಷ್ಟರಲ್ಲಿ ಸುಸ್ತಾಗುತ್ತೇವೆ ಎಂದು ನೆಪ ಹೇಳಬೇಡಿ. ನಾವು ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ ಎಷ್ಟೋ ಕಷ್ಟಪಡುತ್ತಿದ್ದೇವೆ ಅಲ್ಲವೇ? ಹದಿನೈದು ನಿಮಿಷಗಳನ್ನು ಮೀಸಲಿಟ್ಟು ಅಡುಗೆಮನೆಯನ್ನು ಸ್ವಚ್ಛಗೊಳಿಸಲು ಸಾಧ್ಯವಿಲ್ಲವೇ? ರಾತ್ರಿ ಊಟವಾದ ನಂತರ ಎಲ್ಲರೂ ಮಲಗುವ ಮೊದಲು ಖಂಡಿತವಾಗಿಯೂ ಪಾತ್ರೆಗಳನ್ನು ತೊಳೆಯಬೇಕು. ಸಿಂಕ್ ಅನ್ನು ಸ್ವಚ್ಛವಾಗಿ ತೊಳೆದು ಒಣಗಿಸಿ ಮಲಗಿದರೆ ಅದು ಶಾಂತವಾಗಿರುತ್ತದೆ. ಒಂದು ವೇಳೆ ನಿಮಗೆ ನಿಜವಾಗಿಯೂ ತಾಳ್ಮೆ ಇಲ್ಲದಿದ್ದರೆ ಅಥವಾ ಕೆಲಸದವರು ಇದ್ದರೆ, ಕನಿಷ್ಠ ಪಾತ್ರೆಗಳ ಮೇಲಿರುವ ಎಂಜಲು ನೀರನ್ನು ತೊಳೆದು ಅವುಗಳನ್ನು ಒಂದು ಟಬ್ನಲ್ಲಿ ನೀರು ಹಾಕಿ ನೆನೆಸಿಡಿ. ಸಿಂಕ್ ಮಾತ್ರ ಖಾಲಿಯಾಗಿ ಇಡಿ. ಯಾವುದೇ ಪರಿಸ್ಥಿತಿಯಲ್ಲಿ ಸಿಂಕ್ನಲ್ಲಿ ಎಂಜಲು ಪಾತ್ರೆಗಳನ್ನು ಇಟ್ಟು ಮಲಗಬೇಡಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮನೆಯ ಮೇಲೆ ಖಂಡಿತವಾಗಿಯೂ ಇರುತ್ತದೆ. ಯಾರಾದರೂ ರಾತ್ರಿ ಮಲಗುವ ಮೊದಲು ಅಡುಗೆಮನೆಯನ್ನು ಸ್ವಚ್ಛಗೊಳಿಸಿ ಮಲಗುತ್ತಾರೆ. ಅವರ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಇರುವುದಿಲ್ಲ. ಈ ಅನುಭವದಿಂದ ಅನೇಕರು ಹೇಳಿದ ಮಾತು, ಬೆಳಿಗ್ಗೆ ಎದ್ದ ತಕ್ಷಣ ಸ್ವಚ್ಛವಾದ ಅಡುಗೆಮನೆಯನ್ನು ನೋಡಿದರೆ ಮನಸ್ಸಿಗೆ ತುಂಬಾ ಉಲ್ಲಾಸವಾಗುತ್ತದೆ. ಒಂದು ಸಕಾರಾತ್ಮಕ ಶಕ್ತಿ ನಮ್ಮೊಳಗೆ ಪ್ರವೇಶಿಸುತ್ತದೆ. ಆ ಸಂತೋಷದಿಂದ ನಾವು ಅಡುಗೆ ಮಾಡಿದರೆ ಆ ಅಡುಗೆಯಲ್ಲಿ ಅಮೃತವಿರುತ್ತದೆ. ಅದೇ ಕೊಳಕು ಪಾತ್ರೆಗಳು ದುರ್ವಾಸನೆ ಬೀರುತ್ತಿದ್ದರೆ ಬೆಳಿಗ್ಗೆಯೇ ಕಿರಿಕಿರಿ ಶುರುವಾಗುತ್ತದೆ. ಆ ಕಿರಿಕಿರಿಯಿಂದ ಅಡುಗೆ ಮಾಡಿದರೆ ಅದರ ಪರಿಣಾಮ ತಿನ್ನುವವರ ಮೇಲೆ ಬೀಳುತ್ತದೆ. ಆದ್ದರಿಂದ ಪ್ರತಿ ಊಟದ ನಂತರ ಅಥವಾ ಕನಿಷ್ಠ ಪ್ರತಿದಿನ ರಾತ್ರಿ ಪಾತ್ರೆ ತೊಳೆಯುವುದನ್ನು ಒಂದು ನಿಯಮವನ್ನಾಗಿ ಇಟ್ಟುಕೊಳ್ಳಿ. ಅಷ್ಟೇ ಅಲ್ಲ, ಪಾತ್ರೆ ತೊಳೆಯುವಾಗ ಎಂದಿಗೂ ಬೇಸರಗೊಳ್ಳಬಾರದು. ಅಬ್ಬಾ, ಈ ಪಾತ್ರೆಗಳು ಏನು ಎಷ್ಟು ಇವೆ ಎಂದು ಬೈದುಕೊಳ್ಳುತ್ತಾ ತೊಳೆದರೆ ಆ ನಕಾರಾತ್ಮಕ ಶಕ್ತಿ ಆ ಪಾತ್ರೆಗಳಿಗೆ ಅಂಟಿಕೊಳ್ಳುತ್ತದೆ. ಮನಸ್ಸಿನಲ್ಲಿ ದೇವರ ನಾಮಸ್ಮರಣೆ ಮಾಡುತ್ತಾ ಅಥವಾ ಒಳ್ಳೆಯ ಹಾಡುಗಳನ್ನು ಕೇಳುತ್ತಾ ಕೆಲಸ ಮಾಡಿದರೆ ಕೆಲಸದ ಭಾರ ತಿಳಿಯುವುದಿಲ್ಲ, ಮನಸ್ಸು ಕೂಡ ಶಾಂತವಾಗಿರುತ್ತದೆ. ಅದೇ ರೀತಿ ಒಡೆದ ಪಾತ್ರೆಗಳು, ಗುಂಡಿ ಬಿದ್ದ ಪಾತ್ರೆಗಳನ್ನು ಬಳಸುವುದು ಒಳ್ಳೆಯದಲ್ಲ. ಅವು ದಾರಿದ್ರ್ಯದ ಸಂಕೇತಗಳು, ಅವುಗಳನ್ನು ನಿರ್ದಯವಾಗಿ ಹೊರಹಾಕಿ. ಅದೇ ರೀತಿ ಪಾತ್ರೆ ತೊಳೆಯುವ ಸ್ಕ್ರಬ್ಬರ್ ಅಥವಾ ನಾರನ್ನು ಕೂಡ ಆಗಾಗ್ಗೆ ಬದಲಾಯಿಸುತ್ತಿರಬೇಕು. ಇದು ಕೊಳಕಾಗಿದ್ದರೆ ಅನಗತ್ಯ ರೋಗಗಳು ಕೂಡ ಬರುತ್ತಿರುತ್ತವೆ. ಮತ್ತೊಂದು ಪ್ರಮುಖ ವಿಷಯವೆಂದರೆ ಪಾತ್ರೆಗಳನ್ನು ತೊಳೆದ ನಂತರ ಅವುಗಳನ್ನು ತಲೆಕೆಳಗಾಗಿ ಇಡಬೇಕು. ನೇರವಾಗಿ ಇಟ್ಟರೆ ಧೂಳು ಬೀಳುವ ಸಾಧ್ಯತೆ ಇರುತ್ತದೆ. ಅದೇ ರೀತಿ ಪಾತ್ರೆಗಳನ್ನು ತೊಳೆದ ತಕ್ಷಣ ಒದ್ದೆ ಬಟ್ಟೆಯಿಂದ ಒರೆಸಿ ಜೋಡಿಸಿದರೆ ಅಡುಗೆಮನೆ ತುಂಬಾ ಅಚ್ಚುಕಟ್ಟಾಗಿರುತ್ತದೆ. ಲಕ್ಷ್ಮೀದೇವಿಗೆ ಇಷ್ಟವಾದವುಗಳಲ್ಲಿ ಹಾಲು, ಮೊಸರು ಮುಖ್ಯವಾದವು. ಹಾಲು ಕುಡಿದ ಗ್ಲಾಸ್ಗಳು, ಮೊಸರಿನ ಪಾತ್ರೆಗಳನ್ನು ಹೆಚ್ಚು ಹೊತ್ತು ಹಾಗೆಯೇ ಇಡಬಾರದು. ಹಾಗೇ ಇಟ್ಟರೆ ಲಕ್ಷ್ಮೀ ಕ್ಷೀಣಿಸುತ್ತಾಳೆ ಎಂದು ಹೇಳುತ್ತಾರೆ. ತಕ್ಷಣ ತೊಳೆದು ಇಡುವುದು ಒಳ್ಳೆಯದು. ಅದೇ ರೀತಿ ಅಮಾವಾಸ್ಯೆ ದಿನ, ಗ್ರಹಣದ ದಿನಗಳಲ್ಲಿ ಎಂಜಲನ್ನು ಇಡಲೇಬಾರದು. ಆ ದಿನಗಳಲ್ಲಿ ದುಷ್ಟಶಕ್ತಿಗಳ ಪ್ರಭಾವ ಹೆಚ್ಚಾಗಿರುವುದರಿಂದ ಇನ್ನೂ ಜಾಗರೂಕರಾಗಿರಬೇಕು. ಅದೇ ರೀತಿ ಅಡುಗೆಮನೆಯಲ್ಲಿ ಕೆಲವು ನಿಯಮಗಳನ್ನು ಸಹ ಕಡ್ಡಾಯವಾಗಿ ಪಾಲಿಸಬೇಕು. ಅಂದರೆ ಅಡುಗೆಮನೆಯಲ್ಲಿ ಲಕ್ಷ್ಮೀದೇವಿಯ ಸ್ಥಾನದ ಬಗ್ಗೆ ಇನ್ನೂ ಕೆಲವು ಆಶ್ಚರ್ಯಕರ ವಿಷಯಗಳಿವೆ. ನಮ್ಮ ಪುರಾಣಗಳ ಪ್ರಕಾರ ಸಮುದ್ರ ಮಂಥನದಲ್ಲಿ ಲಕ್ಷ್ಮೀದೇವಿ ಉದ್ಭವಿಸಿದಳು. ಅವಳು ಕೈಯಲ್ಲಿ ಅಮೃತ ಕಳಶದೊಂದಿಗೆ ಬಂದಳು. ಅದಕ್ಕಾಗಿಯೇ ನಮ್ಮ ಅಡುಗೆಮನೆಯಲ್ಲಿರುವ ಅಕ್ಕಿ ಡಬ್ಬ ಮತ್ತು ನೀರಿನ ಕೊಡವನ್ನು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪವಾಗಿ ಅಮೃತ ಭಾಂಡಗಳೆಂದು ಭಾವಿಸುತ್ತೇವೆ. ಅನೇಕ ಮನೆಗಳಲ್ಲಿ ಒಂದು ಅಭ್ಯಾಸವಿದೆ, ಅಕ್ಕಿ ಡಬ್ಬ ಸಂಪೂರ್ಣವಾಗಿ ಖಾಲಿಯಾಗುವವರೆಗೆ ಗಮನಿಸುವುದಿಲ್ಲ, ಡಬ್ಬವನ್ನು ಬೋರಲು ಹಾಕಿ ಅದನ್ನು ಅಲ್ಲಾಡಿಸುತ್ತಿರುತ್ತಾರೆ. ಆದರೆ ಶಾಸ್ತ್ರದ ಪ್ರಕಾರ ಅಕ್ಕಿ ಡಬ್ಬ ಎಂದಿಗೂ ಸಂಪೂರ್ಣವಾಗಿ ಖಾಲಿಯಾಗಬಾರದು. ಅದರಲ್ಲಿ ಕನಿಷ್ಠ ಒಂದು ಹಿಡಿ ಅಕ್ಕಿಯಾದರೂ ಇರುವಾಗಲೇ ಹೊಸ ಅಕ್ಕಿಯನ್ನು ತಂದು ಹಾಕಬೇಕು. ಆಗ ಮಾತ್ರ ಆ ಮನೆಯಲ್ಲಿ ಅನ್ನಪಾನಗಳಿಗೆ ಕೊರತೆ ಇರುವುದಿಲ್ಲ. ಲಕ್ಷ್ಮೀದೇವಿ ಯಾವಾಗಲೂ ತುಂಬಿರುತ್ತಾಳೆ. ಅಕ್ಷಯ ಎಂದು ಅದಕ್ಕೇ ಹೇಳುತ್ತಾರೆ. ನಾವು ಎಷ್ಟೇ ಬಳಸಿದರೂ ಮತ್ತೆ ತುಂಬುತ್ತಿರಬೇಕು ಹೊರತು ಸಂಪೂರ್ಣವಾಗಿ ಖಾಲಿ ಮಾಡಬಾರದು. ಇದು ಅಡುಗೆಮನೆಯಲ್ಲಿ ಪಾಲಿಸಬೇಕಾದ ಮೊದಲ ಲಕ್ಷ್ಮೀ ಸೂತ್ರ. ಅದೇ ರೀತಿ ನಾವು ಗಮನಿಸದ ಮತ್ತೊಂದು ಮುಖ್ಯ ವಿಷಯ, ಸ್ಟವ್ ಅಥವಾ ಒಲೆ. ಪೂರ್ವಕಾಲದಲ್ಲಿ ಒಲೆಯನ್ನು ಬಹಳ ಪವಿತ್ರವಾಗಿ ಪೂಜಿಸುತ್ತಿದ್ದರು. ಏಕೆಂದರೆ ಅದು ಅಗ್ನಿಹೋತ್ರಕ್ಕೆ ವಿಶೇಷ ವೇದಗಳನ್ನು ಅಗ್ನಿ ದೇವರಿಗೆ ಮತ್ತು ನಮಗೆ ಮಧ್ಯೆ ಸೇತುವೆಯಾಗಿ ಹೇಳುತ್ತಾರೆ. ನಾವು ಅಡುಗೆ ಮಾಡುವ ಸ್ಟವ್ ಅನ್ನು ಎಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆಯೋ ನಮ್ಮ ಮನೆಯಲ್ಲಿ ಹಣದ ಹರಿವು ಚೆನ್ನಾಗಿರುತ್ತದೆ. ಬರೀ ಪಾತ್ರೆಗಳನ್ನು ತೊಳೆದು ಸಿಂಕ್ ಅನ್ನು ತೊಳೆಯುವುದು ಸಾಕಾಗುವುದಿಲ್ಲ. ರಾತ್ರಿ ಮಲಗುವ ಮೊದಲು ಶ್ರಾವಣಿ ಕೂಡ ಒದ್ದೆ ಬಟ್ಟೆಯಿಂದ ಒರೆಸಿ, ಸಾಧ್ಯವಾದರೆ ಸಣ್ಣ ರಂಗೋಲಿ ಹಾಕುವುದು ನಮ್ಮ ಸಂಪ್ರದಾಯ. ಏಕೆಂದರೆ ಬೆಳಿಗ್ಗೆ ನಾವು ಒಲೆ ಹಚ್ಚಿ ಹಾಲು ಉಕ್ಕಿಸಿ ಲಕ್ಷ್ಮೀದೇವಿಯನ್ನು ಸ್ವಾಗತಿಸುತ್ತೇವೆ. ಆ ಸ್ಥಳವು ಜಿಡ್ಡಾಗಿ ಹಾಲು ಉಕ್ಕಿದ ಕಲೆಗಳಿಂದ ಅನ್ನದ ಅಗುಳುಗಳು ಬಿದ್ದಿದ್ದರೆ ಅದು ಅಗ್ನಿದೇವನನ್ನು ಅವಮಾನಿಸಿದಂತೆ. ಅಗ್ನಿದೇವನು ಕೋಪಗೊಂಡರೆ ಅನ್ನಪೂರ್ಣಮ್ಮ ಕಾಣಿಸುವುದಿಲ್ಲ. ಮುಖ್ಯವಾಗಿ ಸ್ಟವ್ ಬರ್ನರ್ಗಳು ಯಾವಾಗಲೂ ಸ್ವಚ್ಛವಾಗಿರಬೇಕು. ಅವು ಸರಿಯಾಗಿಲ್ಲದಿದ್ದರೆ ನಮ್ಮ ಮನೆಯ ಪ್ರಗತಿಯೂ ಹಾಗೆಯೇ ಕುಂಠಿತವಾಗುತ್ತದೆ. ಸ್ಟೋರಿ ಹೆಸರು ಇದ್ದರೆ ತಕ್ಷಣ ಮಾಡಿಸಬೇಕು. ಇಲ್ಲದಿದ್ದರೆ ಅದು ಅನಗತ್ಯ ಖರ್ಚುಗಳನ್ನು, ಅಂದರೆ ಆಸ್ಪತ್ರೆ ಖರ್ಚುಗಳನ್ನು ತರುತ್ತದೆ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಇನ್ನೂ ಅನೇಕ ಮಹಿಳೆಯರು ರಾತ್ರಿ ಅಡುಗೆ ಮುಗಿದ ನಂತರ ದೋಸೆ ತವಾ ಮತ್ತು ಪಾತ್ರೆಗಳನ್ನು ಸ್ಟವ್ ಮೇಲೆ ಬಿಟ್ಟು ಹೋಗುತ್ತಾರೆ. ಇದು ತುಂಬಾ ತಪ್ಪು. ಅಡುಗೆ ಮುಗಿದ ತಕ್ಷಣ ಸ್ಟವ್ ಮೇಲೆ ಏನೂ ಇರಬಾರದು, ಖಾಲಿಯಾಗಿರಬೇಕು. ಸ್ಟವ್ ಮೇಲೆ ಭಾರವಾದ ವಸ್ತುಗಳನ್ನು ಇಡಬಾರದು. ಇದು ಮನೆಯ ಮಾಲೀಕರ ಮೇಲೆ ಒತ್ತಡವನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಪಾತ್ರೆಗಳನ್ನು ತೊಳೆಯುವಾಗ ಶಂಖಗಳು ಎಂಜಲಿನೊಂದಿಗೆ ಅರಿಶಿನ ಮತ್ತು ಕುಂಕುಮವನ್ನು ಸೇರದಂತೆ ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು. ನಾವು ಮುಖಕ್ಕೆ ಹಚ್ಚುವ ಅರಿಶಿನ ಮತ್ತು ದೇವರಿಗೆ ಇಡುವ ಕುಂಕುಮ ಶಂಖದಲ್ಲಿರುವ ಎಂಜಲಿನೊಂದಿಗೆ ಬೆರೆಯಬಾರದು. ಆದ್ದರಿಂದ ಪೂಜಾ ಕೋಣೆಯಲ್ಲಿ ಬಳಸಿದ ತಟ್ಟೆಗಳು ಮತ್ತು ಗ್ಲಾಸ್ಗಳನ್ನು ತೊಳೆಯುವಾಗ ಅವುಗಳನ್ನು ಪ್ರತ್ಯೇಕವಾಗಿ ತೊಳೆಯಬೇಕು. ಎಂಜಲು ಪಾತ್ರೆಗಳೊಂದಿಗೆ ಸೇರಿಸಿ ತೊಳೆಯಬಾರದು. ಇದು ಲಕ್ಷ್ಮೀದೇವಿಗೆ ಕೋಪ ತರಿಸುವ ಕೆಲಸ. ದೇವರ ಸಾಮಾನುಗಳು ಬೇರೆ, ನಾವು ತಿನ್ನುವ ಎಂಜಲು ಸಾಮಾನುಗಳು ಬೇರೆ. ಈ ಸಣ್ಣ ವಿವೇಚನಾ ಜ್ಞಾನ ನಮಗೆ ಇರಬೇಕು. ಮತ್ತೊಂದು ರಹಸ್ಯವೇನೆಂದರೆ, ಅಡುಗೆಮನೆಯಲ್ಲಿ ಎಂದಿಗೂ ಜಗಳವಾಡಬಾರದು. ಪತಿ ಪತ್ನಿಯರು ಜಗಳವಾಡಲು ಅಡುಗೆಮನೆಯನ್ನು ವೇದಿಕೆಯಾಗಿ ಮಾಡಿಕೊಳ್ಳಬಾರದು. ಏಕೆಂದರೆ ಅಡುಗೆಮನೆಯಲ್ಲಿ ಬೆಂಕಿ ಇರುತ್ತದೆ. ಅಲ್ಲಿ ಜಗಳವಾಡಿದರೆ ಆ ಬೆಂಕಿ ಕೋಪವನ್ನು ಹೆಚ್ಚಿಸುತ್ತದೆಯೇ ಹೊರತು ಕಡಿಮೆ ಮಾಡುವುದಿಲ್ಲ. ಮೇಲಾಗಿ ಅಡುಗೆ ಮಾಡುವಾಗ ಗೃಹಿಣಿಯ ಕಣ್ಣುಗಳಿಂದ ನೀರು ಬರಬಾರದು. ಅವಳು ಅಳುತ್ತಾ ಅಡುಗೆ ಮಾಡಿದರೆ ಆ ಕಣ್ಣೀರಿನ ಪರಿಣಾಮ ದುಃಖವು ಅಡುಗೆಗೆ ಸೇರಿಕೊಳ್ಳುತ್ತದೆ. ಆಹಾರ ಸೇವಿಸುವ ಗಂಡನಿಗೆ ಮನಶಾಂತಿ ಇರುವುದಿಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗುವುದಿಲ್ಲ, ಅವರ ಬುದ್ಧಿಯೂ ಕಿರಿಕಿರಿಯಾಗುತ್ತಿರುತ್ತದೆ. ಅದಕ್ಕಾಗಿಯೇ ನಮ್ಮ ಹಿರಿಯರು ನಗುತ್ತಿರಬೇಕು, ನಾಲ್ಕು ಜನರಿಗೆ ನೀಡಬೇಕು ಎಂದು ಹೇಳಿದರು. ನೀವು ಗಮನಿಸಿ, ಅಮ್ಮ ಅಥವಾ ಅಜ್ಜಿ ಪ್ರೀತಿಯಿಂದ ಮಾಡಿದ ಅಡುಗೆಗಳಲ್ಲಿ ಇರುವ ರುಚಿ ಹೊರಗಿನ ಯಾವುದೇ ದುಬಾರಿ ಹೋಟೆಲ್ನಲ್ಲಿಯೂ ಸಿಗುವುದಿಲ್ಲ. ಏಕೆಂದರೆ ಅಲ್ಲಿ ಆ ಪ್ರೀತಿ ಎಂಬ ಸಕಾರಾತ್ಮಕ ಶಕ್ತಿಯು ಆ ಅಡುಗೆಯಲ್ಲಿ ಸೇರಿಕೊಂಡಿರುತ್ತದೆ. ಆದ್ದರಿಂದ ಲಕ್ಷ್ಮೀದೇವಿ ಸಂತೋಷವಾಗಿರುವ ಗೃಹಿಣಿಯ ಕೈಯಿಂದ ಮಾಡಿದ ಅಡುಗೆಯಲ್ಲಿ ಅಮೃತ ಅಡಗಿರುತ್ತದೆ ಎಂದು ಹೇಳುತ್ತಾರೆ. ಅದೇ ರೀತಿ ಅಡುಗೆಮನೆಯಲ್ಲಿ ಯಾವಾಗಲೂ ಉಪ್ಪಿನ ಜಾಡಿ ಮತ್ತು ಅರಿಶಿನದ ಡಬ್ಬಿ ತುಂಬಿರಬೇಕು. ಇವು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪಗಳು. ಉಪ್ಪು ಲಕ್ಷ್ಮೀದೇವಿಗೆ ಪ್ರತೀಕಾರ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಉಪ್ಪಿನ ಡಬ್ಬಿಯನ್ನು ಯಾವಾಗಲೂ ಮುಚ್ಚಳವಿಲ್ಲದೆ ಇಡಬಾರದು. ಅದೇ ರೀತಿ ಯಾರಿಗಾದರೂ ಉಪ್ಪು ಕೊಡುವಾಗ ಕೈಗೆ ನೀಡಬಾರದು, ಕೆಳಗೆ ಇಡಬೇಕು. ಸಂಜೆ ಆರು ಗಂಟೆಯ ನಂತರ ಯಾರಿಗೂ ಉಪ್ಪು, ಮೊಸರು, ಹಣವನ್ನು ಸಾಲವಾಗಿ ನೀಡಬಾರದು. ಹೀಗೆ ಮಾಡಿದರೆ ನಮ್ಮ ಮನೆಯ ಲಕ್ಷ್ಮಿಯನ್ನು ಬೇರೆಯವರ ಮನೆಗೆ ಕಳುಹಿಸಿದಂತೆ ಆಗುತ್ತದೆ. ಇನ್ನು ಮುಖ್ಯವಾಗಿ ರಾತ್ರಿ ಪಾತ್ರೆಗಳನ್ನು ತೊಳೆದು ಮಲಗುವ ಮೊದಲು ಅಡುಗೆಮನೆಯಲ್ಲಿ ಒಂದು ಸಣ್ಣ ಪಾತ್ರೆಯಲ್ಲಿ ನೀರು ಹಾಕಿ ಅದರ ಮೇಲೆ ಮುಚ್ಚಳವನ್ನು ಇಡುವುದು ಬಹಳ ಒಳ್ಳೆಯ ಅಭ್ಯಾಸ. ಇದು ಏಕೆ ಎಂದರೆ ನಮ್ಮ ಪಿತೃದೇವತೆಗಳು ಅಥವಾ ಮನೆ ದೇವರುಗಳು ರಾತ್ರಿ ಬಾಯಾರಿಕೆಯಿಂದ ಸಂಚರಿಸುತ್ತಾರೆ ಮತ್ತು ಅವರ ಬಾಯಾರಿಕೆಯನ್ನು ನೀಗಿಸಲು ನೀರು ಉಪಯುಕ್ತವಾಗುತ್ತದೆ ಎಂಬ ನಂಬಿಕೆಯಿದೆ. ಹೀಗೆ ಮಾಡುವುದರಿಂದ ಪಿತೃದೋಷಗಳು ನಿವಾರಣೆಯಾಗಿ ವಂಶವು ಅಭಿವೃದ್ಧಿ ಹೊಂದುತ್ತದೆ. ಅಡುಗೆಮನೆ ಎಂದರೆ ಕೇವಲ ಅಡುಗೆ ಮಾಡುವ ಕೋಣೆ ಮಾತ್ರವಲ್ಲ, ಅದು ನಮ್ಮ ಮನೆಯ ಹೃದಯವಿದ್ದಂತೆ. ಹೃದಯ ಎಷ್ಟು ಆರೋಗ್ಯವಾಗಿದೆಯೋ ಮನುಷ್ಯ ಅಷ್ಟು ಆರೋಗ್ಯವಾಗಿರುತ್ತಾನೆ. ಅದೇ ರೀತಿ ಅಡುಗೆಮನೆ ಎಷ್ಟು ಸ್ವಚ್ಛವಾಗಿದೆಯೋ ಅಷ್ಟು ಸಿರಿ ಸಂಪತ್ತುಗಳಿಂದ ತುಂಬಿರುತ್ತದೆ. ನಾವು ಬಳಸುವ ಪೊರಕೆಯನ್ನು ಕೂಡ ಅಡುಗೆಮನೆಯಲ್ಲಿ ಎಲ್ಲೆಂದರಲ್ಲಿ ಎಸೆಯಬಾರದು. ಪೊರಕೆ ಲಕ್ಷ್ಮಿಯ ಸ್ವರೂಪ. ಅದನ್ನು ಯಾವಾಗಲೂ ಯಾರಿಗೂ ಕಾಣದಂತೆ ಒಂದು ಮೂಲೆಯಲ್ಲಿ ಅಥವಾ ಬಾಗಿಲಿನ ಹಿಂದೆ ಬಚ್ಚಿಡಬೇಕು. ಅಡುಗೆಮನೆಯ ಈಶಾನ್ಯ ಮೂಲೆಯನ್ನು ಯಾವಾಗಲೂ ಖಾಲಿಯಾಗಿ ಮತ್ತು ಸ್ವಚ್ಛವಾಗಿಡಬೇಕು. ಅಲ್ಲಿ ಭಾರವಾದ ವಸ್ತುಗಳನ್ನು ಇಡಬಾರದು. ಇವೆಲ್ಲವೂ ಸಣ್ಣ ವಿಷಯಗಳೆಂದು ಅನಿಸಬಹುದು, ಆದರೆ ಅವು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರುತ್ತವೆ. ಲಕ್ಷ್ಮೀ ದೇವಿಯ ಅನುಗ್ರಹವು ಪೂಜಾ ಕೋಣೆಯಲ್ಲಿ ಮಾಡುವ ಪೂಜೆಗಳಿಂದ ಎಷ್ಟು ಬರುತ್ತದೆಯೋ ಅಷ್ಟೇ ಅಡುಗೆಮನೆಯನ್ನು ನಾವು ಪವಿತ್ರವಾಗಿ ನೋಡಿಕೊಳ್ಳುವುದರಿಂದಲೂ ಬರುತ್ತದೆ. ಅದಕ್ಕಿಂತ ಹೆಚ್ಚಾಗಿ ಬರುತ್ತದೆ. ಆದ್ದರಿಂದ ಇಂದಿನಿಂದಲೇ ನಿಮ್ಮ ಅಡುಗೆಮನೆಯನ್ನು ದೇವಾಲಯವೆಂದು ಭಾವಿಸಿ. ಅದ್ಭುತಗಳು ನಡೆಯುತ್ತವೆ. ನಾವು ಬದಲಾದರೆ ನಮ್ಮ ಮನೆ ಬದಲಾಗುತ್ತದೆ. ನಮ್ಮ ಅಭ್ಯಾಸಗಳು ಬದಲಾದರೆ ನಮ್ಮ ಹಣೆಬರಹ ಬದಲಾಗುತ್ತದೆ. ಸಣ್ಣ ಬದಲಾವಣೆಗಳು ದೊಡ್ಡ ಫಲಿತಾಂಶಗಳನ್ನು ನೀಡುತ್ತವೆ. ಈ ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬರೂ ಇಂದಿನಿಂದ ಒಂದು ಪ್ರತಿಜ್ಞೆ ಮಾಡಿಕೊಳ್ಳಿ. ನಾನು ನನ್ನ ಅಡುಗೆಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇನೆ. ನನ್ನ ಕುಟುಂಬವನ್ನು ಆರೋಗ್ಯವಾಗಿ, ಐಶ್ವರ್ಯವಂತರಾಗಿ ಇಡುತ್ತೇನೆ ಎಂದು ದೃಢವಾಗಿ ನಿರ್ಧರಿಸಿ. ಗಂಡನ ಆಯುಷ್ಯವನ್ನು ಹೆಚ್ಚಿಸುವ ಶಕ್ತಿ, ಮನೆಗೆ ಸಿರಿ ಸಂಪತ್ತು ತರುವ ಶಕ್ತಿ ಕೈಕೆಲಸದಲ್ಲೇ ಇದೆ. ಅದನ್ನು ಭಾರವೆಂದು ಭಾವಿಸದೆ ಜವಾಬ್ದಾರಿಯಾಗಿ ಒಂದು ಯಜ್ಞದಂತೆ ಭಾವಿಸಿ ಮಾಡಿ. ಆಗ ನೋಡಿ, ನಿಮ್ಮ ಮನೆಯಲ್ಲಿ ಎಂತಹ ಬದಲಾವಣೆಗಳು ಬರುತ್ತವೆ. ಸಾಲದ ಬಾಧೆಗಳು ದೂರವಾಗಿ, ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗಿ, ಮನೆ ನಂದನವನದಂತೆ ಬದಲಾಗುತ್ತದೆ. ಈ ವಿಷಯವನ್ನು ನಿಮ್ಗೆ ಚೆನ್ನಾಗಿ ಅರ್ಥವಾಗಿದೆ ಮತ್ತು ನಿಮ್ಗೆ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಇವು ಮೂಲನಂಬಿಕೆಗಳಲ್ಲ. ನಮ್ಮ ಪೂರ್ವಜರು ನಮ್ಮ ಆರೋಗ್ಯಕ್ಕಾಗಿ ಮತ್ತು ನಮ್ಮ ಒಳಿತಿಗಾಗಿ ರೂಪಿಸಿದ ಮಹಾನ್ ನಿಯಮಗಳಿವು. ಅವುಗಳನ್ನು ಪಾಲಿಸೋಣ. ನಮ್ಮ ಸಂಸ್ಕೃತಿಯನ್ನು ಕಾಪಾಡಿಕೊಳ್ಳೋಣ. ಈ ವಿಡಿಯೋದಲ್ಲಿ ಹೇಳಿದ ವಿಷಯ ನಿಮಗೆ ನಿಜವಾಗಿಯೂ ಉಪಯುಕ್ತ ಎಂದು ಅನಿಸಿದರೆ ದಯವಿಟ್ಟು ಮತ್ತೊಮ್ಮೆ ಕೇಳಿಕೊಳ್ಳುತ್ತಿದ್ದೇವೆ, ಈ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಮುಖ್ಯವಾಗಿ ಮಹಿಳೆಯರಿಗೆ ಶೇರ್ ಮಾಡಿ. ಏಕೆಂದರೆ ಒಳ್ಳೆಯದನ್ನು ಹೆಚ್ಚಿಸುವುದು ಕೂಡ ದೈವ ಕಾರ್ಯವೇ. ಇನ್ನೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾಮೆಂಟ್ಗಳಲ್ಲಿ ಶ್ರೀಮಾತ್ರೇ ನಮಃ ಎಂದು ಟೈಪ್ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ. ಮತ್ತೊಂದು ಉತ್ತಮ ವಿಡಿಯೋದೊಂದಿಗೆ, ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ವಿದಾಯ. ಸರ್ವೇಜನಾ ಸುಖಿನೋಭವಂತು.